ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದ ಅತಿಥಿ ಪ್ರಸಿದ್ಧ ಮೃದಂಗವಾದಕರು ಹಾಗೂ ಸಂಗೀತಗಾರರೂ ಆದ ವಿದ್ವಾನ್ ಬಿ.ಆರ್ ಶ್ರೀಧರ್ ಇವರು. ಅಗಾಧವಾದ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಹಿನ್ನೆಲೆಯುಳ್ಳ ಕುಟುಂಬ ಬೆಳಕವಾಡಿ ಕುಟುಂಬ. ಮೈಸೂರು ಸಂಸ್ಥಾನದ ಆಸ್ಥಾನ ವಿದ್ವಾಂಸರಾಗಿದ್ದ ಕುಟುಂಬ ಬೆಳಕವಾಡಿ ಕುಟುಂಬ. ಸಂಗೀತದ ಸುದೀರ್ಘವಾದ ಹಿನ್ನೆಲೆಯುಳ್ಳ ಕುಟುಂಬ ಬೆಳಕವಾಡಿ ಕುಟುಂಬ. ಅಂತಹ ಬೆಳಕವಾಡಿ ಕುಟುಂಬದವರು ಶ್ರೀಯುತ ವಿದ್ವಾನ್ ಬಿ.ಆರ್ ಶ್ರೀಧರ್ ಇವರು. ಬನ್ನಿ ಪ್ರಿಯ ವೀಕ್ಷಕರೇ, ವಿದ್ವಾನ್ ಬಿ.ಆರ್ ಶ್ರೀಧರ್ ಇವರ ಜೊತೆ ಮಾತನ್ನು ಆರಂಭಿಸೋಣ. ನಮಸ್ಕಾರ ಸರ್, ಮಿಂಚು ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್.
ಸರ್, ನಿಮ್ಮ ಬಾಲ್ಯದ ದಿನಗಳು ಹೇಗಿತ್ತು? ನೀವು ಪ್ರಸಿದ್ಧವಾದ ಸಂಗೀತ ಕುಟುಂಬವೊಂದರಲ್ಲಿ ಜನಿಸಿದವರು. ನಿಮ್ಮ ಬಾಲ್ಯದ ದಿನಗಳನ್ನು ನೆನಪು ಮಾಡಿಕೊಳ್ತೀರಾ?
ಖಂಡಿತ. ಮೊದಲು ಮಿಂಚು ಯೂಟ್ಯೂಬ್ ಚಾನಲ್ಗೆ ನಾನು ವಂದನೆನ ತಿಳಿಸ್ತಾ ಇದ್ದೀನಿ. ಕಲಾವಿದರುಗಳನ್ನೆಲ್ಲ ಕರೆದು ಈ ಥರ ಒಂದು ಸಂದರ್ಶನ ಮಾಡ್ತಾ ಇದ್ದೀರಾ, ನಿಮಗೆ ತುಂಬ ಧನ್ಯವಾದಗಳು.
Thank you sir.
ನನ್ನ ಬಾಲ್ಯ ಅಂತ ಹೇಳಬೇಕಾದ್ರೆ 28 ಡಿಸೆಂಬರ್ 1953ನಲ್ಲಿ ಮೈಸೂರಲ್ಲಿ ನಾನು ಹುಟ್ಟಿದೆ. ಒಂದು ದೊಡ್ಡ ಸಂಗೀತ ಪರಂಪರೆಯಲ್ಲಿ ನಾನು ಹುಟ್ಟು ಬಂದಿದ್ದೇನೆ. ಬೆಳಕವಾಡಿ ಸಂಗೀತ ಪರಂಪರೆ ಅಂದರೆ ಕರ್ನಾಟಕದಲ್ಲಿ ಅನೇಕ ಸಂಗೀತ ಪರಂಪರೆಗಳಿದೆ, ಅದರಲ್ಲಿ ನಮ್ಮದು ಒಂದು. ಅದರಲ್ಲಿ ನಮ್ಮ ತಂದೆ ತಾಯಿಗೆ ನಾನು ನಾಲ್ಕನೇ ಮಗನಾಗಿ ಹುಟ್ಟಿದ್ದೀನಿ. ಬಾಲ್ಯದಲ್ಲಿ ನಾನು 1.5 ವರ್ಷ 2 ವರ್ಷ ಇದ್ದಾಗ ನನಗೆ ಗೊತ್ತಿಲ್ಲ, ನಮ್ಮ ತಂದೆಯವರು ಹೇಳ್ತಾ ಇದ್ದಿದ್ದು, ಯಾರಾದರೆ ಮಲಗಿದ್ರೆ ಅವ್ರ ತಲೆ ಮೇಲೆಲ್ಲ ಬೆರಳುಗಳನ್ನು ಆಡಿಸ್ತಾ ಇದ್ನಂತೆ. ಆಗ ಸೈಕಾಲಜಿ ಸ್ಟಡಿ ಮಾಡಿಬಿಟ್ಟು, ಓ ಈ ಮಗುಗೆ ಮೃದಂಗದಲ್ಲಿ ತುಂಬ ಆಸಕ್ತಿ ಇದೆ ಅಂತ ಕಾಣುತ್ತೆ ಅಂತ ಹೇಳ್ಬಿಟ್ಟು ಮೃದಂಗಕ್ಕೆ ಹಾಕ್ಬೇಕು ಇವನ್ನ ಅಂತ ಅವರಾಗ ಆವಾಗ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಹಾಗೆ 3 ವರ್ಷ 4 ವರ್ಷ ಆಗ್ತಿದ್ದಂಗೆನೆ ನನಗೆ ಮೃದಂಗಕ್ಕೆ ಗುರುಗಳನ್ನ ಹುಡ್ಕೊಂಡು ಬಂದರು. ಅವಾಗ VS Rajagopal ಅಂತ ನನ್ನ ಮೊದಲನೇ ಗುರುವರು, ಅವ್ರ ಮನೆಗೆ ಬಂದು ಪಾಠ ಹೇಳ್ಕೊಡ್ತಾಯಿದ್ರು. 1 ವರ್ಷದ ತನಕ ಪಾಠ ಆಯಿತು ಅವ್ರ ಹತ್ರ. ಆಮೇಲೆ ವೆಂಕಟೇಶ್ ದೇವರ್ ಅಂದ್ಬಿಟ್ಟು ಅಂತ ಅವರ ತಂದೆಯವರು ಬಂದು ಲಾಲ್ವಾಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮುತ್ತುಸ್ವಾಮಿ ದೇವರಂತ, ಅವರೆಲ್ಲ ಆಸ್ಥಾನ ವಿದ್ವಾಂಸರಾಗಿದ್ದರು. ನಮ್ಮ ತಾತವರು ಅಲ್ಲಿ ಆಸ್ಥಾನ ವಿದ್ವಾಂಸರಾಗಿದ್ದರು, ಬೆಳಕವಾಡಿ ಶ್ರೀನಿವಾಸ ಅಯ್ಯಂಗಾರ್ ಅಂತ. ತಮಗೆ ಇದೆಲ್ಲ ವಿಚಾರ ಗೊತ್ತಿರೋ ವಿಚಾರನೇ.
ವೆಂಕಟೇಶ್ ದೇವರವರು ಒಂದ್ಸತಿ ನಮ್ಮ ಮನೆಗೆ ಬಂದರು. ಈ ಮಗು ಕೈ ತುಂಬ ಚೆನ್ನಾಗಿದೆ, ಶುದ್ಧವಾಗಿದೆ, ಇವನಿಗೆ ನಾನು ಪಾಠ ಹೇಳ್ತೀನಿ ಅಂತ ಅವರು ಹೇಳಿದಾಗ ನಮ್ಮ ತಂದೆಯವರು ತುಂಬಾ ಸಂತೋಷಪಟ್ಟರು. ಆ ಗುರುಗಳಲ್ಲಿ ನಾನು ಒಂದು 2-2.5 ವರ್ಷ ತನಕನೂ ನಾನು ಪಾಠ ಕಲ್ತ್ಕೊಂಡೆ. ಅವಾಗಲೇ ಒಂದು 6 ವಯಸ್ಸು 7 ವಯಸ್ಸು ಆಗೋಗಿತ್ತು. ಅವಾಗ ಮೊದಲನೇ ಕಚೇರಿ ನಮ್ಮ ದೊಡ್ಡಪ್ಪ ಬೆಳಕವಾಡಿ ವರದರಾಜಯ್ಯಂಗಾರ್ ಅಂತ ಟೌನಲ್ಲಿ ಅವರ ಗಾಯನಕ್ಕೆ ನಾನು ಮೊದಲನೇ ಕಾನ್ಸರ್ಟು ಅವ್ರ ಜೊತೆಗೆ ನುಡಿಸ್ದೆ. ನಾನು 7 ವಯಸ್ಸು ಹುಡುಗ ಅವಾಗ. ಆಮೇಲೆ ಏನಾಯಿತು, ನಾನು ಪಾಠ ಕಲಿಬೇಕಾದ್ರೆ ನಮ್ಮ ಸ್ಕೂಲಿಂದ ನಮ್ಮ ಗುರುಗಳು ಸಂತೆಪೇಟೆ ಅಂತ ಒಂದಿದೆ, ಅಲ್ಲಿ ಒಬ್ಬರು ಮನೆಗೆ ಅವರ ಶಿಷ್ಯರ ಮನೆಗೆ ಬರ್ತಾಯಿದ್ರು. ನಮ್ಮನೆ ಇದ್ದಿದ್ದು ಅಗ್ರಹಾರದಲ್ಲಿ. ಅಲ್ಲಿಂದ ಸ್ಕೂಲು ಶಾಲೆ ಬಂದು ಒಂದು ಅರ್ಧ ಕಿಲೋಮೀಟ್ರ್ ಇರ್ಬೋದು ಅನ್ಸುತ್ತೆ. ಅಲ್ಲಿಂದ ನಾನು ಲಂಚ್ ಟೈಮ್ ಬಿಡುವಾಗ ನಮಗೆ ಊಟಕ್ಕೆ ಆ ಟೈಮಲ್ಲಿ ನಾನು ಅಲ್ಲಿಂದ ಓಡೋಗ್ತಾ ಇದ್ದೆ ನಮ್ಮ ಗುರುಗಳ ಮನೆಗೆ, ಅವ್ರ ಶಿಷ್ಯರ ಮನೆಗೆ. ಅಲ್ಲಿ ಬಂದಿರೋರು ಅವರು. ಅಲ್ಲಿ ಪಾಠ ನನಗೆ ಒಂದು 20-25 ನಿಮಿಷ ಪಾಠ ಹೇಳೋರು. ಯಾಕೆಂದರೆ ನಾನು ಮತ್ತೆ ವಾಪಸ್ ಬರಬೇಕಲ್ಲ ಸ್ಕೂಲ್ಗೆ, ಅಲ್ಲಿಂದ ಓಡ್ ಬರೋದು ಸ್ಕೂಲ್ಗೆ. ಸಾಯಂಕಾಲ ಅವ್ರು ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ಪ್ರಾಕ್ಟೀಸ್ ಮಾಡಿ ತಂದೆಯವ್ರಿಗೂ ಒಪ್ಪಿಸಿ, ಮಾರನೇ ದಿನ ಗುರುಗಳಿಗೂ ಹೋಗಿ ಒಪ್ಸೋಂಥದ್ದು ವಾಡಿಕೆ. ಆಮೇಲೆ ಒಂದು ದಿನ ಏನಾಯಿತು, ನಾನು ಸ್ಕೂಲಿಂದ ಅವ್ರ ಮನೆಗೆ ಹೋಗುವಾಗ ಒಂದು ಕಡೆ ಜಾರಿ ಬಿದ್ದುಬಿಟ್ಟೆ. ಒಂದು 2 ನಿಮಿಷ ಲೇಟಾಗೋಯ್ತು ಪಾಠಕ್ಕೆ ಹೋಗಿದ್ದು. ಆಗ ಅವರು ಅವನನ್ನು ಅಲ್ಲೇ ನಿಂತ್ಕೊಳ್ಳೋಕೆ ಹೇಳು, ಒಳಗೆ ಬರೋದು ಬೇಡ ಅಂದರು. ಯಾತಕ್ಕೆ ಹೇಳ್ತಾ ಇದ್ದೀನಿ ಈ ಮಾತನ್ನಂದರೆ, ಶಿಸ್ತು ಹೆಂಗಿತ್ತು ಅಂತ ಆಗಿನ ಕಾಲ.
ಬಹುಶಃ ಆ ಕಾಲದ ಶಿಸ್ತು ಅನ್ನೋದು ಒಂದು ತಪಸ್ಸಿನ ಹಾಗೆ ಇತ್ತು ಅಂತ ಅನ್ಸುತ್ತೆ ಅಲ್ವಾ ಸರ್?
ಖಂಡಿತ ಖಂಡಿತ ಖಂಡಿತ. ಆ ತಪಸ್ಸು ಅನ್ನೋದು ಅದು ಗುರು ಶಿಷ್ಯರ ಬಾಂಧವ್ಯನೂ ಒಂದು ಬೆಳ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಯಿತು ನಮ್ಗದು. ಆ ಹಿಂದಿನ ಗುರುಕುಲ ವಾಸಗಳು ಯಾವ ಥರ ಇತ್ತು ಅನ್ನೋದ್ರ ಬಗ್ಗೆ, ಈಗಿನ ಕಾಲದಲ್ಲಿ ಗುರುಕುಲ ವಾಸ ಅನ್ನೋದು ಬೇರೆ ಥರ ಇದೆ ಬಿಡಿ, ಈಗ ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ನನ್ನ ವೈಯಕ್ತಿಕವಾದ ವಿಚಾರ ಹೇಳ್ತೀನಿ ನಾನು. ಆಗ 2 ನಿಮಿಷ ಅಲ್ಲಿ ಹೊರಗಡೆ ನಿಂತ್ಕೊಳ್ಳೋಕೆ ಹೇಳಿದ್ರು. ನಾನು ಒಂದು 10 ನಿಮಿಷ 15 ನಿಮಿಷ 20 ನಿಮಿಷ ತನಕ ನಿಂತ್ಕೊಂಡೆ. ಟೈಮ್ ಆಯಿತು, ನಾನು ಮನೆ ಸ್ಕೂಲಿಗೆ ಬಂದ್ಬಿಟ್ಟೆ. ಇದು ಒಂದು ತಿಂಗಳ ತನಕನೂ ಇದೇ ಥರ ಆಗ್ತಾಯಿದೆ. ಡೈಲಿ ಕರೆಕ್ಟಾಗಿ ಹೋಗುವೆ ನಾನು, ಅವನ್ನ ಅಲ್ಲೇ ಇರೋಕ್ಕೆ ಹೇಳೋರು ಅವರು. ನಾನು ಟೈಮಿಗೆ ಸ್ಕೂಲ್ಗೆ ಸೆಕೆಂಡ್ ಬೆಲ್ ಹೊಡೆದು ಬಿಡ್ತಾರೆ ಅನ್ನೋ ಟೈಮ್ ಕರೆಕ್ಟಾಗಿ ಅಲ್ಲಿಂದ ಓಡಿ ಬಂದ್ಬಿಡ್ತಾ ಇದ್ದೆ ಸ್ಕೂಲ್. ನಾನು ಈ ವಿಚಾರ ಏನೂ ನಮ್ಮ ತಂದೆಯವ್ರಿಗೆ ಹೇಳಲೇ ಇಲ್ಲ. ಅವ್ರ ಪಾಟಿಗೆ ಅವರು ಫೀಸ್ ಕೊಡ್ತಾಯಿದ್ರು. ಆಮೇಲೆ ಒಂದಿನ ರಾತ್ರಿ 10 ಗಂಟೆಗೆ ನಮ್ಮ ಮನೆಗೆ ನಮ್ಮ ಗುರುಗಳು ಬಂದರು. ಬಂದು ಫೀಸು ಏನು ಕೊಟ್ಟಿದ್ರು ಅಂತಂದರೆ ಅದನ್ನು ವಾಪಸ್ ಕೊಟ್ಟರು ನಮ್ಮ ತಂದೆಯ ಕೈಯಲ್ಲಿ. ಯಾಕೆ ಕೊಡ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ನಾನು ನಿಮ್ಮ ಹುಡುಗನಿಗೆ ಪಾಠನೇ ಹೇಳಿಲ್ಲ, ಒಂದು ತಿಂಗಳು ಹೊರಗಡೆ ನಿಲ್ಲಿಸ್ಬಿಟ್ಟು ಕಳಿಸಿದ್ದೀನಿ, ಅದು ನಿಮಗುಂಟು ನಿಮ್ಮ ಶಿಷ್ಯರುಂಟು, ನಿಮಗೂ ನಿಮ್ಮ ಶಿಷ್ಯನಿಗೂ ಏನು ಪ್ರಚನೆ ಅಂತ ನನಗೆ ಗೊತ್ತಿಲ್ಲ, ನನ್ನ ಕರ್ತವ್ಯ ನಾನು ಮಾಡ್ತಾಯಿದ್ದೀನಿ. ಗುರು ಶಿಷ್ಯರ ನಡುವೆ ವಾಗ್ವಾದಗಳು ಬೇಕಾದಷ್ಟು ಸಿಗುತ್ತೆ. ಗುರು ಹುಡುಗ ಶಿಷ್ಯರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡಬೇಕಂತ ಗುರು ಧರ್ಮ. ಹಾಗಾಗಿ ನೀವೇನೋ ಅವನೇನೋ ತಪ್ಪು ಮಾಡಿರಬೇಕು, ನೀವು ಶಿಕ್ಷೆ ಕೊಟ್ಟಿದ್ದೀರಾ, ಅನುಭವಿಸ್ಲಿ ಅವನು, ಅದನ್ನು ಪರಿಪಕ್ವವಾಗಬೇಕು ಅವನ ಮನಸ್ಸು ಅಂತ ಹೇಳಿದ್ರು. ಇಲ್ಲ, ಅವನೇನು ತಪ್ಪು ಮಾಡಿಲ್ಲ, ಒಂದಿನ 2 ನಿಮಿಷ ಲೇಟಾಗಿ ಬಂದ, ಆದರೆ ಆ ಶಿಸ್ತು ಆ ಟೈಮ್ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಒಂದು ತಿಂಗಳು ಅವನಿಗೆ ಹೊರಗಡೆ ನಿಲ್ಲಿಸಿ ಅವನ ತಾಳ್ಮೆನ ಪರೀಕ್ಷೆ ಮಾಡಿದೆ. ಅಂದರೆ ಈ ವಿಚಾರ ಯಾವುದೂ ನನ್ನ ಹತ್ರ ಹೇಳಿಲ್ಲ ನನ್ನ ಮಗ, ಎಲ್ಲ ಮುಚ್ಚಿಟ್ಟಿದ್ದಾನೆ ಅವನು ಅಂತ ಹೇಳಿದಾಗ ಅವರು ಅವತ್ತು ರಾತ್ರಿ 10 ಗಂಟೆಗೆ ಪಾಠ ಸ್ಟಾರ್ಟ್ ಮಾಡಿ 2 ಗಂಟೆ ತನಕ ಪಾಠ ಹೇಳ್ಕೊಟ್ರು ನನಗೆ ನಮ್ಮ ಮನೆಯಲ್ಲಿ. 2 ಗಂಟೆ ತನಕ ಪಾಠ ಹೇಳ್ಕೊಟ್ಟು ಆಮೇಲೆ ಅವರು ಮನೆಗೆ ಹೋದರು. ಇದೇ ರೀತಿ ಪಾಠಕ್ರಮಗಳು ನಡೀತಾ ಇತ್ತು. ಅಷ್ಟರೊಳಗೆ ನಾನು ಸ್ಟೇಜ್ ಲೆವೆಲಿಗೆ ಬಂದುಬಿಟ್ಟಿದ್ದೆ. ಒಬ್ಬ ವಿದ್ಯಾರ್ಥಿಗೆ ಒಂದು ಒಳ್ಳೆ ಕಲಾವಿದನಾಗಬೇಕಾದ್ರೆ ಅವನಿಗೆ ಬೇಕಾಗಿರೋಂಥ ವೇದಿಕೆ ಬಂದು ಭಜನಾ ಮಂಡಳಿಗಳು. ಭಜನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ನಮ್ಮ ತಂದೆ ತುಂಬ ಸರ್ತಿ ಹೇಳ್ತಾ ಇದ್ರು ನಮಗೆ, ಒಬ್ಬ ಕಲಾವಿದ ಮೇಲಕ್ಕೆ ಬರಬೇಕು ಅಂದರೆ ಅವನಿಗೆ ಭಜನೆಯಲ್ಲಿ ಪಾಲ್ಗೊಳ್ಬೇಕು, ಅಲ್ಲಿ ಏನೇನು ತಪ್ಪುಗಳು ಮಾಡ್ತಾನೆ ಆ ತಪ್ಪುಗಳನ್ನೆಲ್ಲ ಅಲ್ಲಿ ಯಾರು ಇರ್ತಾರೆ ಅವರು ತಿಳುವಳಿಕೆ ಹೇಳಿದಾಗ ಆ ತಪ್ಪನ್ನು ತಿದ್ಕೊಂಡು ಅದನ್ನು ಅವನು ಸತತವಾಗಿ ಕಠಿಣವಾಗಿ ಅಭ್ಯಾಸ ಮಾಡಿದಾಗ ಅವನು ಒಳ್ಳೆ ಆರ್ಟಿ ಕಲಾವಿದನಾಗ್ಬೋದು. ಡೈರೆಕ್ಟ್ ಸ್ಟೇಜಿಗೆ ಹತ್ಬಿಟ್ರೆ ಅದು ಉಳಿಯಲ್ಲ, ತುಂಬ ದಿನ ಉಳಿಯಲ್ಲ. ಭಜನೆಗಳಲ್ಲಿ ಅನೇಕರ ಜೊತೆ ನಮ್ಮನೆಯಲ್ಲಿ ಎವ್ರಿ ಸ್ಯಾಟರ್ಡೇ ಭಜನೆಗಳಾಗೋದು. ಈ ವಿಚಾರ ತಮಗೆ ತಿಳಿದಿದೆ ಅಂದ್ಕೊಂಡಿದ್ದೀನಿ ನಾನು.
ಹೌದು.
ಎವ್ರಿ ಸ್ಯಾಟರ್ಡೇ ಭಜನೆಗಳಾಗೋದು, ಎಲ್ಲ ಸಂಗೀತಕಾರಗಳೆಲ್ಲ ಬರೋರು, ಅಲ್ಲಿ ನಾವು ಮೃದಂಗನೆಲ್ಲ ನುಡಿಸ್ತಾ ಇದ್ವಿ. ಆಗ ಅಕಸ್ಮಾತ್ ಏನಾರೇ ತಪ್ಪಿಪ್ ಮಾಡಿದಾಗ ನಮ್ಮ ತಂದೆಯವರು ನಮಗೆ ಮಾರ್ಗದರ್ಶನ ನೀಡೋರು, ನೋಡಪ್ಪ ಈ ಥರ ಅಲ್ಲ, ಈ ಥರ ಈ ಜಾಗದಲ್ಲಿ ಈ ಥರ ನುಡಿಸ್ಬೇಕು ಅಂದ್ಬಿಟ್ಟು. ನಮ್ಮಲ್ಲಿ ಫನ್ಸ್ ಅಂತ ಹೇಳ್ತೀವಿ, ಅಂದರೆ ಉರುಟುಗಳು ಅಂತ, ಸೆಕೆಂಡ್ ಸ್ಪೀಡಲ್ಲಿ ನುಡಿಸೋದಕ್ಕೆ ಯಾವ ಜಾಗದಲ್ಲಿ ಅದನ್ನು ನುಡಿಸ್ಬೇಕು, ಯಾವ ಜಾಗದಲ್ಲಿ ನುಡಿಸ್ಕೂಡ್ದು, ಯಾವ ಜಾಗದಲ್ಲಿ ಬರೀ ಟೇಕ ಇಟ್ಕೊಂಡು ಹೋಗಬೇಕು, ಈ ಥರ ಎಲ್ಲ ನಮ್ಗೆ ಅಲ್ಲಿ ಗೈಡ್ ಮಾಡೋರು. ಗುರುಗಳ ಹತ್ರನೂ ಮಾರ್ಗದರ್ಶನ ಹಂಗೆ ನಮಗೆ ಆಗ್ತಾಯಿತ್ತು. ಆದರೆ ತುಂಬ ವರ್ಷ ನಾವು ಗುರುಗಳ ಹತ್ರ, ನಮ್ಮ ಗುರುಗಳ ಹತ್ರ ಪಾಠ ಮಾಡ್ಕೊಳ್ಳೋಂಥ ಒಂದು ಭಾಗ್ಯ ನಮಗೆ ಸಿಕ್ಕಲಿಲ್ಲ. ಒಂದು ಕಾನ್ಸರ್ಟಲ್ಲಿ ನಮ್ಮ ತಂದೆಯವ್ರ ಜೊತೆಗೆ ನಾನು ಮೃದಂಗ ನುಡಿಸ್ತಾ ಇದ್ದೀನಿ, ವಿಚಾರ ಬಂತು ಈ ಥರ ತೀರ್ಕೊಂಬಿಟ್ರು ಅಂದ್ಬಿಟ್ಟು ಅಂತ. ಕಾನ್ಸರ್ಟ್ನ ಅಲ್ಲಿಗೆ ಕ್ಯಾನ್ಸಲ್ ಮಾಡಿ ಹೋದ್ವಿ. ಹೋಗಿ ಗುರುಗೆ ನಾವು ನಮಸ್ಕಾರ ಎಲ್ಲ ಮಾಡಿ ಆಮೇಲೆ ಹಿಂತಿರುಗಿ ಬಂದ್ವಿ. ಆಮೇಲೆ ತಂದೆಯವ್ರ ಮುಖಾಂತರ ಅನೇಕ ವಿಚಾರಗಳು ತಿಳಿತಾ ಬಂತು. ಸಾಧ್ಯಕ್ಕೆ ದೊಡ್ಡ ದೊಡ್ಡ ಕಚೇರಿಗಳನ್ನ ಕೇಳೋದಕ್ಕೆ ಕಳಿಸೋರು ನಮ್ಮನ್ನು.
ಕೇಳ್ಕೊಂಬ, ಹಿರಿಯರು ನುಡಿಸುವಾಗ ಹಾಡುವಾಗ ಏನು ಹಾಡ್ತಾರೆ ಅವರು, ಬಂದು ಡಿಸ್ಕಸ್ ಮಾಡು, ಪ್ರಾಕ್ಟೀಸ್ ಮಾಡು ಅಂತ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅವರ ಶಿಷ್ಯರ ಮನೆಗೆ ಬರ್ತಾಯಿದ್ರು ಅಂತ ಹೇಳಿದಲ್ಲ, ಪ್ರೇಮ ಅಂದ್ಬಿಟ್ಟು ಅಂತ ಲೇಡಿ, ಆಕೆ ನಮ್ಮ ಮನೆಗೆ ಬಂದು ಪಾಠ ಹೇಳ್ಕೊಡೋರು. ಅವರಾದ್ಮೇಲೆ ನಾಗಭೂಷಣಾಚಾರ್ಯ ಅಂದ್ಬಿಟ್ಟು ಅಂತ ಇನ್ನೊಬ್ರು ಗುರುಗಳು, ಅವರು ವೆಂಕಟೇಶ್ ದೇವರವರ ಶಿಷ್ಯರೇನೆ. ಈ ಮೇಡಮ್ಗೆ ಸ್ವಲ್ಪ ಬರ್ಲಿಕ್ಕೆ ಅನಾನುಕೂಲ ಆಗಿದ್ದರಿಂದ ಅವ್ರು ಬರ್ತಾಯಿದ್ರು ನಮ್ಮ ಮನೆಗೆ. ಅವ್ರು ಬಂದು ಸ್ವಲ್ಪ ದಿನ ಪಾಠಗಳನ್ನ ಹೇಳ್ಕೊಟ್ರು. ಆಮೇಲೆ ಅವರು ಅವರ ಏನೋ ನಾನಾ ಥರ ತೊಂದರೆಗಳಿರೋದ್ರಿಂದ ಅವರು ಸ್ಟಾಪ್ ಮಾಡಿದ್ರು. ಆಮೇಲೆ ನಾನು ದೊಡ್ಡ ದೊಡ್ಡ ಸಂಗೀತ ಕಚೇರಿಗಳನ್ನೆಲ್ಲ ಕೇಳ್ತಾ ತಂದೆಯವ್ರ ಹತ್ರ ಡಿಸ್ಕಸ್ ಮಾಡ್ಕೊಂಡು ಬೆಳ್ಕೊಂಡು ಬಂದೆ ಸರ್. ಇದು ನನ್ನ ಬಾಲ್ಯ.
ಸರ್, ಮುಂದೆ ನೀವು ಅನೇಕ ಸಂಗೀತ ಕಚೇರಿಗಳನ್ನು ಕೊಟ್ಟಿದ್ದೀರಿ. ಮರೆಯಲಾಗದ ಅನುಭವಗಳಿದ್ರೆ ಹೇಳಬಹುದಾ?
ಹಾಂ, ಬೇಕಾದಷ್ಟಿದೆ ಸರ್. ಒಂದು ಸರಿ ಏನಾಯಿತು, ನಮ್ಮ ಮನೆಗೆ ಕೆಲವು ಸಂಗೀತಗಾರರೆಲ್ಲ ಬಂದಿದ್ದರು. ಆಗ ನಮ್ಮ ತಂದೆಯವರು ಏನು ಮಾಡಿದ್ರು, ನನ್ನ ಮಗ ತುಂಬ ಚೆನ್ನಾಗಿ ನುಡಿಸ್ತಾನೆ ಮೃದಂಗನ, ನೀವು ಕೇಳಿ ಅವನಿಗೆ ಆಶೀರ್ವಾದ ಮಾಡಬೇಕು ಅಂತ ನಮ್ಮ ತಾಯಿಗೆ ಅವನನ್ನು ಕೂಗು, ಶ್ರೀಧರ್ನ ಕೂಗು ಅಂದರು. ನಾನು ಇಲ್ಲ, ಮನೇಲಿ ಕ್ರಿಕೆಟ್ ಆಡೋಕ್ಕೆ ಹೋಗ್ಬಿಟ್ಟಿದ್ದೀನಿ. ಆಗ ಸೈಕಲ್ ಓಡ್ಕೊಂಡು ಬಂದರು ಅಲ್ಲಿಗೆ. ಬಂದ್ಬಿಟ್ಟು ಅಲ್ಲಿಂದ ಓಡ್ಕೊಂಬಂದಿದ್ದಾರೆ ನನಗೆ. ಬ್ಯಾಟಿನ ಕೈನಲ್ಲಿ, ನನ್ನ ಕೈನಲ್ಲಿ ಇದ್ದಿದ್ದ ಬ್ಯಾಟಿನ ಕಿತ್ಕೊಂಡು ಓಡ್ಕೊಂಬಂದರು. ನನಗೆ ತುಂಬ ಸುಸ್ತಾಗ್ಬಿಡ್ತು. ಅಲ್ಲಿ ಮನೆಗೆ ಬಂದು ಕೂಡ್ಸಿದ್ರು, ನುಡಿಸು ಅವ್ರ ಎದುರುಗಡೆ. ಅದು ಭಾಳ ತುಂಬ ಕೋಪ ನಮ್ಮ ತಂದೆಯವ್ರಿಗೆ, ಯಾಕೆಂದರೆ ಮಗ ಚೆನ್ನಾಗಿ ನುಡಿಸ್ತಾನೆ ಅನ್ನೋದು ಕೇಳಲಿ ಅಂತ ಒಂದು ಭಾವನೆ. ಆಗ ನಾನು ತಪ್ಪು ತಪ್ಪು ನುಡಿಸ್ದೆ ಅಂತ ಕಾಣುತ್ತೆ, ಅವ್ರ ಎದುರುಗಡೆನೆ ಹೊಡೆದ್ಬಿಟ್ರು ನನಗೆ. ಆಗ ನಾನು ನಮ್ಮ ತಂದೆಯವ್ರ ಹತ್ರ ಒಂದು ಚಾಲೆಂಜ್ ಆಗ್ತದೆ, ಇನ್ನು ಒಂದು ವರ್ಷದಲ್ಲಿ ನಾನು ಚೆನ್ನಾಗಿ ಕಲ್ತ್ಬಿಟ್ಟು ನಿಮ್ಮ ಹತ್ರನೇ ಸೈ ಅನ್ನಿಸ್ಕೊಳ್ತೀನಿ ನಾನು ಅಂತ ಎಲ್ಲ ಸಂಗೀತಗಾರರ ಎದುರುಗಡೆ ಚಾಲೆಂಜ್ ಮಾಡಿ ಸಖತ್ತಾಗಿ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದೆ. 3 ಗಂಟೆ 4 ಗಂಟೆ ಕಾಲ ಪ್ರಾಕ್ಟೀಸ್ಗಳು ಮಾಡಿದೆ. ಅಲ್ಲಿ ಸ್ಟೇಜಲ್ಲಿ ಅನೇಕ ವಿಧ ವಿಧವಾದಂಥ ಕೃತಿಗಳು, ಆಮೇಲೆ ರಾಗತಾನ ಪಲ್ವಿ ಅಂತೀವಿ, ಇಂಥವೆಲ್ಲ ಸಂಗೀತಗಾರಗಳೆಲ್ಲ ಹಾಡೋರು. ಕೆಲವು ಕಡೆ ಫಾಲೋ ಮಾಡೋಕ್ಕಾಗೋದು, ಕೆಲವು ಕಡೆ ಫಾಲೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಲ್ಲಿ ತಪ್ಪುಗಳಾಗೋದು, ತಪ್ಪಾದ್ರೂ ಮನೆಗೆ ಬಂದ್ಬಿಟ್ಟು ತಿದ್ದವರು. ಆಗ ಅಲ್ಲ ಕಣೋ, ಇಂಥ ಜಾಗದಲ್ಲಿ ಈ ಥರ ಹಿಂಗೆ ನುಡಿಸ್ಬೇಕಾಗಿತ್ತು ನೀನು ಅಂದ್ಬಿಟ್ಟೆಲ್ಲ ನಮಗೆ ತಿದ್ದವರು. ಇದೊಂದು ಮರೆಯಲಾಗದ ಒಂದು ಘಟನೆಗಳು ಅಂತಲೇ ಹೇಳ್ಬೋದು ನಾನು.
ಸರ್, ಮತ್ತೆ ನೀವು ಆಕಾಶವಾಣಿಯ ಕಲಾವಿದರಾದ್ರಿ, ಆ ಅನುಭವಗಳನ್ನ ಹೇಳಬಹುದಾ?
ನೆಕ್ಸ್ಟ್, ಆಕಾಶವಾಣಿನಲ್ಲಿ 1988, ಅದಕ್ಕೆ ಮೊದಲು ನಾನು ಮೈಸೂರು ಲ್ಯಾಕ್ ಆ್ಯಂಡ್ ಪೇಂಟ್ಸ್ ಅಂತ ಒಂದು ಫ್ಯಾಕ್ಟ್ರಿಲಿ ಅಲ್ಲಿ ಅಕೌಂಟೆಂಟಾಗಿ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಅಲ್ಲಿಂದ ಅಪ್ಲಿಕೇಶನ್ ಈ ಥರ ಆಕಾಶವಾಣಿಯಿಂದ ಕಾಲ್ ಫಾರ್ ಮಾಡಿದ್ರು. 1988ರಲ್ಲಿ ಆಕಾಶವಾಣಿಲಿ ಸೆಲೆಕ್ಟ್ ಆಗಿದೆ. ನಿಲಯದ ಕಲಾವಿದನಾಗಿ ಅಲ್ಲೋಗಿ ಸೇರಿಕೊಂಡೆ. ಬಟ್ ಹೋದ ತಕ್ಷಣ ನಮಗೆ ಸಂಗೀತದ ಬಿಟ್ಟರೆ ಬೇರೆ ಆಫೀಸ್ ಕೆಲಸಗಳೆಲ್ಲ ಅವೆಲ್ಲ ಏನು ಗೊತ್ತಿಲ್ಲ ನಮಗೆ. ಈ ಗೀತಾರಾಧನಾ ಈ ಥರ ಬೇಕಾದಷ್ಟು ಬೆಳಗ್ಗೆ ಹೊತ್ತೆಲ್ಲ ಕಾರ್ಯಕ್ರಮಗಳು ಪ್ರಸಾರ ಮಾಡ್ತಾರಲ್ಲ, ಅದರಲ್ಲಿ ನಮಗೆ ಗೀತಾರಾಧನಾ ಕಾರ್ಯಕ್ರಮನ ಆ ಪರ್ಟಿಕ್ಯುಲರ್ ಚಂಕನ್ನ ನನಗೆ ಕೊಟ್ಬಿಟ್ರು, ಇನ್ಮೇಲಿಂದ ನೀವು ಶೆಡ್ಯೂಲ್ ಮಾಡ್ಕೊಂಡು ಹೋಗ್ಬೇಕು ಅಂತ. ನನಗೆ ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ, ಗೀತಾರತ್ನ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಆ ಬುಕ್ ಕೊಟ್ಮೇಲೆ ಅದನ್ನೆಲ್ಲ ಸ್ಟಡಿ ಮಾಡಿದೆ. ನಮ್ಮ ಸ್ಟೇಷನ್ ಡೈರೆಕ್ಟ್ರು ಅವಾಗ ಚೇತನ್ ನಾಯಕ್ ಅಂತಿದ್ರು, ವೆರಿ ನೈಸ್ ಮ್ಯಾನ್. ಅವರು ನಾನು ಕೂರಿಸ್ಕೊಂಡು ಯಾವ ಥರ ಮಾಡಬೇಕು, ಏನು, ಯಾವ್ಯಾವ ದಿನಗಳಲ್ಲಿ ಯಾವ್ಯಾವ ಭಕ್ತಿಗೀತೆಗಳನ್ನು ಹಾಕಬೇಕು, ಬರೀ ದಾಸರ ಗೀತೆಗಳು ಪುರಂದರದಾಸರದ್ದು ಒಬ್ಬರದೇ ಹಾಕ್ಕೊಡ್ದು, ಬಸವಣ್ಣವ್ರದ್ದು ಹಾಕಬೇಕು, ಕನಕದಾಸರದ್ದು ಹಾಕಬೇಕು, ಅಕ್ಕ ಮಹಾದೇವಿ, ಈ ಥರ ಎಲ್ಲ ವೆರೈಟೀಸ್ಗಳನ್ನ ಹಾಕಬೇಕು ಗೀತಾರತ್ನದಲ್ಲಿ ಅಂತ ನನಗೆ ಅವರು ಐಡಿಯಾ ಕೊಟ್ಟಾಗ ನಾ ಹಳೆ ಬುಕ್ಸ್ಗಳನ್ನೆಲ್ಲ ರೆಫರ್ ಮಾಡಿದಾಗ ನನಗೆ ಒಂದು ಐಡಿಯಾ ಸಿಕ್ತು, ಓ ಈ ಥರ ಮಾಡ್ಬೋದು ನಾವು ಅಂದ್ಬಿಟ್ಟಿದ್ದು. ಅಲ್ಲಿಂದ ಮಾಡಿ ಒಂದು ತಿಂಗಳಲ್ಲಿ ಚೆನ್ನಾಗಿ ಕಲ್ತ್ಕೊಂಬಿಟ್ಟೆ. ಆಮೇಲೆ ಅನೇಕ ಕಾರ್ಯಕ್ರಮಗಳು, ಫೋನಿನ ಕಾರ್ಯಕ್ರಮಗಳು, ಲೈವ್ ಕಾರ್ಯಕ್ರಮಗಳು, ಆಮೇಲೆ ಡೆಮಾನ್ಸ್ಟ್ರೇಟ್ ಮಾಡೋದು ನಾವು, ಯಾವ್ದಾರ ಒಂದು ರಾಗದ ಬಗ್ಗೆ ಡಿಸ್ಕಷನು, ಒಂದು ತಾಳದ ಬಗ್ಗೆ ಡಿಸ್ಕಷನು, ಆಮೇಲೆ ಮೃದಂಗ ತರಂಗ ಅಂತ ಒಂದು ಮಾಡಿದ್ದೆ ಲೈವ್. ಅದು 12:30ರಿಂದ 1 ಗಂಟೆಗೆ ಒಂದು ಚಂಕಿತ್ತು. ಅದರಲ್ಲಿ ಒಂದು 8 ಮೃದಂಗ, ಒಂದು 2 ತಬಲಾನ ರೌಂಡಿಗೆ ಇಟ್ಕೊಂಡು ಅದಕ್ಕೆ ಒಂದು ಸ್ವರಕಲ್ಪನೆನ ನಾನೇ ಮಾಡಿ, ಶುದ್ಧ ಸಾವೇರಿ ಅಂತ ಒಂದು ರಾಗ ಇದೆ ನಮ್ಮ ಕರ್ನಾಟಕದಲ್ಲಿ, ಆ ರಾಗದ ಬೇಸ್ ಆರೋಹಣ ಅವರೋಹಣ ಬೇಸಲ್ಲಿ ಒಂದು ಸ್ವರಕಲ್ಪನೆ ಮಾಡಿ ಅದನ್ನು 3 ಕಾಲದಲ್ಲಿ 3 ಡಿಫ್ರೆಂಟ್ ಸ್ಪೀಡ್ಸಲ್ಲಿ ಅದೆಲ್ಲ ನುಡಿಸಿ ಮಾಡಿದ್ವಿ. ರಾಗರಂಜಿನಿ ಅಂತ ಒಂದು ಕಾರ್ಯಕ್ರಮ ಆಯಿತು ನಮ್ಮ ಆಕಾಶವಾಣಿಯಲ್ಲಿ, ವಂಡರ್ಫುಲ್ ಕಾರ್ಯಕ್ರಮ ಅದು. ಅದರಲ್ಲಿ ಬೇಕಾದಷ್ಟು ಶ್ರೋತೃಗಳು ನಮಗೆ ಪತ್ರಗಳು ಬರೆಯೋರು, ಇಂಥವ್ರು ಹಾಡನ್ನ ಹಾಕಿ, ಇಂಥವ್ರು ಹಾಡು ಹಾಕಿ, ಸುಬ್ಬಲಕ್ಷ್ಮಿ ಅವ್ರದ್ದು ಹಾಕಿ, BS ರಾಜಯ್ಯಂಗಾರ್ದು ಹಾಕಿ, ಜಗದೋದ್ಧಾರನ ತುಂಬ ಫೇಮಸ್ ಅದು, ನಮಗೆ ತುಂಬ ಇಷ್ಟ ಅದು. ಅದನ್ನು ಹಾಕಿ ಕೇಳೋರು, ಅದ್ರ ಬಗ್ಗೆ ಎಲ್ಲ ವಿಶ್ಲೇಷಣೆ ಎಲ್ಲ ಕೊಟ್ಬಿಟ್ರು. ನಾವು ಅದಕ್ಕೊಂದು ಚಂಕಿರೋದು ಒಂದು ಅರ್ಧ ಗಂಟೆ ಕಾಲ, ಅದಕ್ಕೆ ಸೆಲೆಕ್ಟ್ ಮಾಡಿಕೊಂಡು ನಾವು ಅದನ್ನು ಹಾಕ್ತಾಯಿದ್ವಿ, ಪ್ರಸಾರ ಮಾಡ್ತಾಯಿದ್ವಿ. ಇದರಲ್ಲಿ ಒಂದು ವಿಚಾರ ತಮಗೆ ನಾನು ಹೇಳಬೇಕು ಅಂದರೆ, ಜಗದೋದ್ಧಾರನ ತಾವು ಕೇಳಿರಬೇಕು, ದೇವ್ರ ನಮನ ಪ್ರಪಂಚದಾದ್ಯಂತ ಅದು ಹೆಸರುವಾಸಿಯಾಗ್ಬಿಟ್ಟಿದೆ.
ಹೌದು.
ಪುರಂದರದಾಸರ ರಚನೆಯನ್ನ ಸಂಗೀತ ಸಂಯೋಜನೆ ಮಾಡಿದ್ದೆ ನಮ್ಮ ತಾತ ಅವರು, ಬೆಳಕವಾಡಿ ಶ್ರೀನಿವಾಸ ಅಯ್ಯಂಗಾರ್ ಅಂದ್ಬಿಟ್ಟು. ಅವರು ಸ್ವಲ್ಪ ಕಾಯಿಲೆ ಮಲಗಿದಾಗ BS Raja Iyengar ಅಂತ ನಮ್ಮ ದೊಡ್ಡಪ್ಪನ ಸಮಕಾಲೀನರು ನಮ್ಮ ತಾತನ ನೋಡೋಕೆ ಬಂದಾಗ ಅವಾಗ ಹೇಳಿದ್ರಂತೆ, ರಾಜಯ್ಯಂಗಾರ್ ನೋಡಪ್ಪ ಈ ಥರ ಒಂದು ಟ್ಯೂನ್ ಮಾಡಿದ್ದೀನಿ ಕಾಪಿ ರಾಗದಲ್ಲಿ ನಾನು, ಇದನ್ನು ನೀನು ಹಾಡಿ ಬೆಳಕಿಗೆ ತಗೊಂಬ. ಅದೇನು ಅವ್ರಿಗೆ ಮನ್ಸಿಗೆ ಬಂತು ನಮ್ಗೆ ಗೊತ್ತಿಲ್ಲ, ನಮ್ಮ ದೊಡ್ಡಪ್ಪನಿಗೆ ಹೇಳ್ಬೋದಾಗಿತ್ತು ಇದನ್ನ ಹಾಡು ಅಂತ. ಏನೋ BS Raja Iyengar ಬಂದ್ರಲ್ಲ ಅಂತ ಅವರು ಕೊಟ್ಟಿರುತ್ತೆ. ಅದನ್ನು ಅವರು ವರಪ್ರಸಾದವಾಗಿ ಸ್ವೀಕಾರ ಮಾಡಿಕೊಂಡು ಹಾಡಿ ತೆಗೆದು ಪ್ರಪಂಚದಾದ್ಯಂತ ಫೇಮಸ್ ಆಗ್ಬಿಡ್ತದು. ನಿಮ್ಮ ಮಿಂಚು ಕಾರ್ಯಕ್ರಮದ ಮುಖಾಂತರ ಈ ವಿಚಾರನ ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಗೌರ್ಮೆಂಟ್ ಒಂದು ಕಲಾವಿದರ ಬಗ್ಗೆ, ಹಳೆಯ ಕಲಾವಿದರ ಬಗ್ಗೆ ಎಲ್ಲ ಒಂದು ಬುಕ್ಸ್ಗಳಿದೆ, ಅದರಲ್ಲಿ ಈ ವಿಚಾರನ ಹೇಳಿದ್ದಾರೆ. ಆಡಿಸಿದಳೆ ಯಶೋದೆಗೆ ಟ್ಯೂನ್ ಮಾಡಿದವರು ಬೆಳಕವಾಡಿ ಶ್ರೀನಿವಾಸ ಅಯ್ಯಂಗಾರ್ ಅಂತ ಕ್ಲಿಯರ್ ಆಗಿದೆ ಅದರಲ್ಲಿ ರೆಕಾರ್ಡ್ಸು.
ಈ ವಿಚಾರ ಹೇಳಿ ಸರ್.
ಸರ್, ಮತ್ತೆ ನೀವು ಮೃದಂಗ ವಾದಕರು ಮಾತ್ರ ಅಲ್ಲ, ವೋಕಲಿಸ್ಟ್ ಸಹ ಹೌದು. ಇದರ ಬಗ್ಗೆಯೂ ಹೇಳ್ತೀರಾ?
ಹೌದು, ಖಂಡಿತ. ಮೃದಂಗದ ಜೊತೆಗೆ ನಾನು ಅಷ್ಟರೊಳಗೆ ಕೆಲ್ಸಕ್ಕೆ ಹೋಗೋಕೆ ಶುರು ಮಾಡಿದ್ದೆ. ನಮ್ಮ ತಂದೆಯವರಿಗೆ ಅನೇಕ ಸ್ಟೂಡೆಂಟ್ಸ್ಗಳು ಪಾಠಕ್ಕೆ ಬರೋರು. ಅವಾಗ ಪಾಠಕ್ಕೆ ಬಂದಾಗ ಅವರು ರಾಗಗಳ ಬಗ್ಗೆ, ಕೃತಿಗಳನ್ನ ಹೆಂಗೆ ಪ್ರೆಸೆಂಟ್ ಮಾಡಬೇಕು, ಇವೆಲ್ಲ ತಿಳುವಳಿಕೆ ಹೇಳ್ತಾ ಇದ್ದಾಗ ನಾನು ಕೂತ್ಕೊಂಡು ಸುಮ್ಮನೆ ಕೇಳ್ತಾ ಇರೋದು. ಏನೇನು ಹೇಳ್ತಾರೆ ಇವರು, ಏನೇನು ಹೇಳ್ತಾರೆ, ಯಾವ ಜಾಗದಲ್ಲಿ ಹೆಂಗೆ ಆಡಬೇಕು ಅಂತ ಹೇಳ್ತಾರೆ, ಕಲ್ಪನಾ ಸ್ವರನ ಹೆಂಗೆ ಹಾಕ್ಬೇಕು ಅಂತಾರೆ. ನೆರವಲ್ ವಿನ್ಯಾಸ ಅಂದರೆ ಒಂದು ಸಾಹಿತ್ಯ ತಗೊಂಡು ಅದನ್ನು ಡಿಫರೆಂಟ್ ಆ್ಯಂಗಲಲ್ಲಿ ಅಂದ್ಗೊಳಿಸ್ತದೆ. ಅದನ್ನು ಇದೆಲ್ಲ ಯಾವ ಥರ ಮಾಡ್ತಾರೆ ಅಂತ ನಮ್ಗೆ ಅವಾಗೇನು ಅಷ್ಟು ತಲೆಗೆ ಹೋಗ್ತಾ ಇರಲಿಲ್ಲ ನಮಗೆ. ಬರ್ತಾ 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 ಅದ್ರ ಬಗ್ಗೆ ಸ್ಟಡಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಾನು ಯಾಕೆ ಸಂಗೀತ ಕಲಿಕೂಡ್ದು ಅನ್ನೋ ಒಂದು ಆಸೆ ಬಂತು. ಆವಾಗ ನಮ್ಮ ತಂದೆಯವ್ರ ಹತ್ರ ಹೋಗಿ ಹೇಳಿದೆ, ನಾನು ವೋಕಲ್ಲು ಕಲಿಬೇಕು ಅಂದ್ಬಿಟ್ಟಂತ. ಅಯ್ಯೋ ಅದಕ್ಕೇನಂತೆ, ನಿಮಗೆ ಕೇಳ್ತಾನೇ ಇರ್ತೀಯಲ್ಲ, ಬರುತ್ತೆ ಬಿಡು, ನಾನೇ ಹೇಳ್ಕೊಡ್ತೀನಿ ನಿಂಗೆ ಅಂತ ಹೇಳಿದ್ರು. ಅವ್ರ ಹತ್ರ ಅನೇಕ ರಾಗಗಳ ಬಗ್ಗೆ ಡಿಸ್ಕಷನ್ನು, ಕೃತಿಗಳನ್ನ ಹೆಂಗೆ ಪ್ರೆಸೆಂಟ್ ಮಾಡಬೇಕು, ಯಾವ್ಯಾವ ಕೃತಿ ಯಾವ್ಯಾವ ಕಾಲು ಪ್ರಮಾಣದಲ್ಲಿ ತಗೋಬೇಕು, ಇದೆಲ್ಲ ಹೇಳ್ಕೊಂಡ್ಬಂದು ರಾಗಗಳನ್ನೆಲ್ಲ ನಮ್ಗೆ ಹೇಳ್ಕೊಡೋಕೆ ಶುರು ಮಾಡಿದ್ರು. ಅಲ್ಲಿ ಆಸಕ್ತಿ ಬಂದ್ಬಿಡ್ತು. ಬಂದಮೇಲೆ ಈಗ ಒಂದು 25-30 ವರ್ಷ ಅಂತ ಇಟ್ಕೊಳ್ಳಿ, 30 ವರ್ಷದಿಂದ ನಾನು ಸುಮಾರು ಸಂಘ ಸಂಸ್ಥೆಗಳಲ್ಲಿ ಎಲ್ಲ ಹಾಡಿದ್ದೀನಿ. ಅನೇಕ ಸಂಘ ಸಂಸ್ಥೆಗಳು, ಗಾಯನ ಸಮಾಜ, ಕರ್ನಾಟಕ ಗಾನಕಲಾ ಪರಿಷತ್ತು, ಮೈಸೂರಲ್ಲಿ ತ್ಯಾಗರಾಜ ಸಭಾ, ಈ ಕಡೆ ಅನೇಕ ಕಡೆ ನನಗೆ ಬಿರುದುಗಳನ್ನೆಲ್ಲ ಕೊಟ್ಟಿದ್ದಾರೆ. ಜೊತೆಗೆ ನೂರಾರು ಜನ ವಿದ್ಯಾರ್ಥಿಗಳು ನನ್ನ ಕಡೆಯಿಂದ ಕಲ್ತ್ಕೊಂಡು ಥ್ರೂಔಟ್ ವರ್ಲ್ಡಲ್ಲಿ ಸುಮಾರು ಕಡೆ ಮೂಲೆ ಮೂಲೆಯಲ್ಲಿ ಎಲ್ಲೆಲ್ಲೋ ಇದ್ದಾರೆ, ಎಲ್ಲೆಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅದರಲ್ಲಿ ನನ್ನ ಶಿಷ್ಯ ಒಬ್ಬ ಮೈಸೂರು ಆಕಾಶವಾಣಿಯಲ್ಲಿ ನಿಲಯದ ಕಲಾವಿದನಾಗಿ ಸೇವೆ ಮಾಡ್ತಾ ಇದ್ದಾನೆ, ಶಿವಶಂಕರ ಸ್ವಾಮಿ ಅಂತ. ಈ ಥರ ಅನೇಕ ಸ್ಟೂಡೆಂಟ್ಸ್ಗಳು ಚೆನ್ನಾಗಿ ತಯಾರಾಗ್ತಾ ಇದ್ದಾರೆ. ಜೊತೆಗೆ ಮೃದಂಗಕ್ಕೆ ಈಗ ಅಟ್ ಪ್ರೆಸೆಂಟ್ ಮೃದಂಗಕ್ಕಿಂತ ಸಂಗೀತದಲ್ಲಿ ತುಂಬ ಜನ ಸ್ಟೂಡೆಂಟ್ಸ್ಗಳು ತುಂಬ ಮೇಲೆ ಬರ್ತಾ ಇದ್ದಾರೆ. ನಮ್ಮ ನಿಂತು ನೀರು ಹಾಕೂಡ್ದು, ಹರ್ಕೊಂಬರೋ ನೀರು ನಿಂತ ಕಡೆ ನಿಲ್ಕೂಡ್ದು, ಆ ಪರಂಪರೆ ಬೆಳ್ಕೊಂಡು ಹೋಗ್ಬೇಕು ಅಂತ ನಮ್ಮ ಬೆಳಕವಾಡಿ ಪರಂಪರೆನ ಥ್ರೂ ಸ್ಟೂಡೆಂಟ್ಸ್ ಮುಖಾಂತರ ನಾನು ಬೆಳೆಸ್ತಾ ಇದ್ದೀನಿ. ಅನೇಕ ಕಡೆ ಹೋಗ್ತಾ ಇದೆ, ಸುಮಾರು ಸ್ಟೂಡೆಂಟ್ಸ್ಗಳು ಕಲ್ತ್ಕೊಂಡು ಕಲ್ತ್ಕೊಂಡು ಅವರು ಅವ್ರ ಸ್ಟೂಡೆಂಟ್ಸ್ಗಳು ಕಲ್ತ್ಕೊಂಡು ಹೀಗೆ ಮುಂದುವರಿತಾ ಇದೆ ನಮ್ಮ ಪಯಣ. ಎಲ್ಲಿ ತನಕ ಬರುತ್ತೆ ಅಂತ ಗೊತ್ತಿಲ್ಲ.
ಸರ್, ನೀವು ಇದುವರೆಗೆ ಸಾಗಿ ಬಂದ ಹಾದಿಯನ್ನು ನೆನಪು ಮಾಡಿಕೊಂಡ್ರೆ ಏನು ಅನ್ಸುತ್ತೆ ಸಂಗೀತದ ಪಯಣ?
ಸಂಗೀತದ ಪಯಣ ಇನ್ನೂ ಏನು ಸಾಲದು ಅನ್ನಿಸ್ತಾ ಇದೆ ಸರ್. Not even 1% ನಾವು ರೀಚ್ ಮಾಡಿದ್ದೀವಿ ಅಂತ ಅನ್ನಿಸ್ತಾನೆ ಇಲ್ಲ. ಕಲಿಯೋರು ಸಮುದ್ರದಲ್ಲಿ ನೀರು ಅವರವರ ಶಕ್ತಿ ತಕ್ಕಂತೆ ನೀರನ್ನು ತಗೊಳ್ತಾರೆ ಅಷ್ಟೇ. ಎಷ್ಟು ತಗೊಳಕ್ಕೆ ಸಾಧ್ಯ? ನದಿ ಮೂಲ, ಋಷಿ ಮೂಲ, ಸ್ತ್ರೀ ಮೂಲ ನೋಡ್ಬಿಡ ಅಂತಾರಲ್ಲ, ಹಂಗೆ ಈ ಸಂಗೀತದ ಮೂಲನ ಆದಿ ಅಂತ್ಯ ಎರಡೂ ಗೊತ್ತಿಲ್ಲ ನಮಗೆ. ಏನೋ ಅದರಲ್ಲಿ ಈಜ್ತಾ ಇದ್ದೀವಿ ಅಷ್ಟೇ. ಎಲ್ಲಿ ತನಕ ಪಯಣ ಅನಂತವಾದದ್ದು, ಎಲ್ಲಿ ತನಕ ಪಯಣ ಬೆಳ್ಕೊಂಡು ಹೋಗುತ್ತೋ ಅಲ್ಲಿ ತನಕ ನಡ್ಕೊಂಡು ಹೋಗ್ಲಿ ಅದು.
ಅದು ಅನಂತವಾದದ್ದು.
ನಮಗೆ ಈಗ ನನಗೆ 72 ವಯಸ್ಸು.
ಈಗ ಮುಂದಕ್ಕೆ ನಮ್ಮ ಶಿಷ್ಯರ ವರ್ಗದಿಂದ ಬೆಳ್ಕೊಂಡು ಸಂಗೀತ ಹೋಗ್ಬೇಕು. ಹಂಗೇನೆ ದಿನಾ ರಿಸರ್ಚ್ ಏನಾದರೂ ಒಂದು ಬುಕ್ ಸ್ಟಡಿ ಮಾಡ್ತಾನೆ ಇರ್ತೀವಿ, ಏನಾರ ಹೊಸ ಸಿಗತ್ತ ಅಂತ. ಇವತ್ತು ಹಾಡ್ದಂಗೆ ಏನು 10 ನಿಮಿಷ ಬಿಟ್ಟು ಹಾಡಿದ್ರೆ ಮನೋಧರ್ಮ ತಿರ್ಗಾ ಚೇಂಜ್ ಆಗಿಬಿಡುತ್ತೆ
ನಿಜ.
ಅಲ್ವಾ?
ಹೌದು.
ಸಂಗೀತದಲ್ಲಿ ಅದಕ್ಕೆ ಆದಿ ಅಂತ್ಯ ಎರಡು ಇಲ್ಲದೇ ಇರೋದ್ರಿಂದ ಈಗ ಹಾಡ್ದಂಗೆ ನೆಕ್ಸ್ಟ್ ಮೂಮೆಂಟ್ ಇಲ್ಲ, ಇವತ್ತು ಹಾಡ್ದಂಗೆ ನಾಳೆ ಇಲ್ಲ.
ಹೌದು.
ಅದಕ್ಕೆ music is every day is a test by itself ಅಂತ ಹೇಳೋದು ಅದಕ್ಕೇನೆ. ಅವತ್ತು ಬಂದರೆ ಬಂತು, ಇಲ್ಲದ್ರೆ ಇಲ್ಲ, ಹೋಗ್ಬಿಡುತ್ತೆ ಅದು.
ಹೌದು. ನಿಜ.
ಸ್ಟೇಜ್ ಎಕ್ಸ್ಪೀರಿಯನ್ಸ್ ಬರಬೇಕು ಅಂತ ಹೇಳಿದ್ರೆ ಥ್ರೂ ನಮಗೆ ನಾವು ಹಿಂದೆ ಏನು ಭಜನಾ ಮುಖಾಂತರ ನಾವು ಪ್ರಾಕ್ಟೀಸ್ ಮಾಡಿರ್ತೀವಿ, ಏನೇನು ತಪ್ಪು ಮಾಡಿರ್ತೀವಿ, ತಿದ್ಕೊಂಡಿರ್ತೀವಿ, ಆ ಬೇಸ್ ಮೇಲೆ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ನಾವು ಹೇಳ್ಕೊಟ್ಟಾಗ ಅವರುಗಳು ಅದನ್ನು ಕಲ್ತ್ಕೊಂಡು ಎಚ್ಚರವಾಗಿ ನುಡಿಸ್ತಾ ಬೆಳಕಿಗೆ ಬರ್ತಾರೆ ಅಷ್ಟೇ.
ನಿಜ.
ಕಲಿಯೋದು ಪ್ರತಿಯೊಬ್ಬನಿಗೂ ಅವ್ರ ಜೊತೆ ನಾವು ಸ್ಟೂಡೆಂಟೇನೆ. ನಾವು ನಾಲ್ಕು ಜನಕ್ಕೆ ಪಾಠ ಹೇಳ್ತೀವಿ ಅಂದರೆ ನಾನು ಒಬ್ಬ ಸ್ಟೂಡೆಂಟು, ನಾವು ಸೀನಿಯರ್ ಸ್ಟೂಡೆಂಟು, ಅವ್ರು ಜೂನಿಯರ್ ಸ್ಟೂಡೆಂಟ್ ಅಂತ ಭಾವಿಸ್ಕೋಬೇಕೇ ಹೊರತು ನಾವು ಟೀಚರು ನಾವು ಭಾವನೆ ಇಟ್ಕೊಂಡ್ಬಿಟ್ರೆ ಅಲ್ಲಿ ಮುಗಿದೋಗ್ಬಿಡುತ್ತೆ ಅದು. ಅವ್ರ ಜೊತೆಗೆ ನಾವು ಕಲಿಯೋದಿರುತ್ತೆ, ಬೇಕಾದಷ್ಟಿರುತ್ತೆ. ಒಬ್ಬೊಬ್ಬ ಮಕ್ಕಳಿಗೆ ಒಂದೊಂದು ಥರ ಪಾಠ ಹೇಳ್ಕೊಡುವಾಗ ಎಲ್ಲ ಮಕ್ಕಳಿಗೂ ಒಂದೇ ಥರ ಬುದ್ಧಿ ಇರಲ್ಲ ನೋಡಿ. ಬ್ರೈನ್ ವರ್ಕ್ ಮಾಡಬೇಕಾದ್ರೆ ಒಂದು ಮಗು ಒಂಥರ ಇರುತ್ತೆ, ಇನ್ನೊಂದು ಮಗು ಶಾರ್ಪ್ ಇರುತ್ತೆ, ಒಂದು ಮೀಡಿಯಮ್ ಆಗಿರುತ್ತೆ. ಅವ್ರ ಲೆವೆಲ್ಗೆ ಹೋಗಿ ನಾವು ಅವ್ರಿಗೆ ಹೇಳ್ಕೊಡುವಾಗ ಅದೊಂದು ನಮಗೆ ಟೆಸ್ಟ್ ಅಷ್ಟೇ, ರಿಸರ್ಚ್ ಮಾಡ್ದಂಗೆ ಅದು.
ನಿಜ.
ಈ ಥರ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ ಸರ್ ಪಯಣನ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನೂ ಎಷ್ಟು ದಿನ ನಡೆಯುತ್ತೆ ಅನ್ನೋದು ಭಗವಂತನ ಇಚ್ಛೆ, ನಮ್ಮ ಕೈನಲ್ಲಿಲ್ಲ. ನಮ್ಮ ಪರಂಪರೆಯಲ್ಲಿ ನಾವು 7 ಜನ ಅಣ್ಣ ತಮ್ಮಂದರು, ಸಿಸ್ಟರ್ಸ್ಗಳು. ಫಸ್ಟು ಹಿರಿಯಣ್ಣ, ಆಮೇಲೆ ಎರಡನೇ ಅಣ್ಣ, ಮೂರನೇವಳು ಅಕ್ಕ, ನಾನು ನಾಲ್ಕನೇನು. ರಾಧಾ ವಿಜಯರಾಘವನ್ ಅಂತ. ಆಕೆನೂ ತುಂಬ ಚೆನ್ನಾಗಿ ಹಾಡ್ತಾಯಿದ್ಲು, ಭಾಳ ಮದುವೆ ಆಗೋಕ್ಕೆ ಮೊದಲು. ಆಮೇಲೆ ನನ್ನ ತಂಗಿ ಜಯಲಕ್ಷ್ಮಿ ಅಂತ, ರಾಧಾ ಜಯಲಕ್ಷ್ಮಿ ಅಂತ ಅವರಿಬ್ಬರು ಒಟ್ಟಿಗೆ ಹಾಡೋರು. ಮೈಸೂರಲ್ಲಿ ರಾಮೋತ್ಸವ ಗಣಪತಿ ಸೀಸನ್ ಬಂದರೆ ಪುರ್ಸೊತ್ತೇ ಇರ್ತಾ ಇರಲಿಲ್ಲ ಅವರಿಗೆ. ಮೈಸೂರು ರಾಧಾ ಜಯಲಕ್ಷ್ಮಿ ಅಂತ ಟೈಟ್ಲ್ ಬಂದ್ಬಿಟ್ಟಿತ್ತು ಅವಾಗ ಆಗಿನ ಕಾಲದಲ್ಲಿ. ಅದು ಚೆನ್ನಾಗಿ ಹಾಡಿದ್ರು. ಆಮೇಲೆ ಮದುವೆ ಗಿದ್ವೆ ಆದಮೇಲೆ ಪಾಪ ಅವರವ್ರ ಸಂಸಾರ ತಾಪತ್ರಯದಲ್ಲಿ ದೂರ ದೂರ ಆದರು. ಹಾಗಾಗಿ ಪಾಠಗಳನ್ನು ಹೇಳ್ಕೊಂಡು ವಿದ್ಯಾರ್ಥಿಗಳಿಗೆ ಅವರು ವಿದ್ಯಾದಾನ ಮಾಡ್ಕೊಂಡು ಸಂತೋಷವಾಗಿ ಹ್ಯಾಪಿಯಾಗಿದ್ದಾರೆ ಅವರು. ಆಮೇಲೆ ನೆಕ್ಸ್ಟು ಉಷಾ ಅಂದ್ಬಿಟ್ಟು ಅಂತ, ಸಂಗೀತದ ಜ್ಞಾನ ಇದ್ದರು ಅವಳಿಗೆ ಹೆದರಿಕೆ ಸ್ವಭಾವದಿಂದ ಅವಳು ಕಲೀಲಿಲ್ಲ. ಆಮೇಲೆ BR Geetha, ಕಡೆ ಮಗಳು ಅವಳು. ಅವಳ ಮುಖಾಂತರ ಅವಳು ಸಂಗೀತದಲ್ಲಿ ತುಂಬ ನಾಲೆಜ್ ಇದ್ದರಿಂದ ಭಾಳ ಬೇಗನೆ ಕಲ್ತಳು ಅವಳು. ಸ್ವರಜ್ಞಾನ ತುಂಬ ಚೆನ್ನಾಗಿತ್ತು ಆ ಮಗುಗೆ ಆಗಿನ ಕಾಲದಲ್ಲಿ. ನಾನು ಹೇಳ್ತಾ ಇರೋದು, ಏನಾಡಿದ್ರು ಸ್ವರ ಟಕ್ಕಂತ ಕಂಡು ಹಿಡಿದು ಬಿಡ್ತಾ ಇದ್ಲು.
ಅವಳು ಲೆವೆಲ್ಗೆ ಬಂದು ಆಕಾಶವಾಣಿಗೆ ಬಂದು ಸೇರ್ಕೊಂಡು ರಿಟೈರ್ಡ್ ಆಗಿ ಈಗಲೂ ಅವಳು ವಿದ್ಯಾರ್ಥಿಗಳಿಗೆ ಅವಳು ಪಾಠಗಳನ್ನು ಹೇಳ್ಕೊಟ್ಕೊಂಡು ಅವಳೊಂಥರ ಸಂತೋಷವಾಗಿ ಇದ್ದಾಳೆ, ನಾವು ಒಂಥರ ಸಂತೋಷವಾಗಿದ್ದೀವಿ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ವಿದ್ಯೆ ಕಲಿಸ್ಬೇಕು, ವಿದ್ಯಾ ದಾನ ಮಾಡಬೇಕು. ಅದೊಂದೇ ನಮ್ಮ ತಂದೆ ಹೇಳ್ಕೊಟ್ಟಿರೋದು ನಮಗೆ. ನಿನ್ನಲ್ಲಿ ಇಟ್ಕೋಬೇಡ,
ಸಂಗೀತ ನಿತ್ಯ ಪ್ರವಾಹಿಯಾಗಿರ್ಬೇಕು.
ಹೌದೌದೌದೌದು, ನಿಂತು ನೀರಾಗಿ ಮಾಡಬೇಡ, ಹರ್ಸು ಅದನ್ನ. ನಿನಗೆ ಗೊತ್ತಿರೋದು ಏನು ಗೊತ್ತಿದೆಯೋ ಅದನ್ನ ದಾನ ಮಾಡು. ಅದ್ರ ಮೇಲೆ ಅವ್ರು ರಿಸರ್ಚ್ ಮಾಡಿ ಡೆವಲಪ್ ಮಾಡ್ಕೊಂಡು ಹಾಗೆ ಬೆಳ್ಕೊಂಡು ಹೋಗಲಿ. ಅದು ಯಾವತ್ತು ವಿದ್ಯೆ ಹೇಳ್ಕೊಡುವಾಗ ನಾವು ಮುಚ್ಚು ಮರೆ ಮಾಡಿಕೊಡೋದು, ಗೊತ್ತಿರೋ ವಿಚಾರನ ಮಕ್ಕಳಿಗೆ ಹೇಳಬೇಕು. ಆ ಪಾಠನ ನಮ್ಮ ಮೈಂಡಲ್ಲಿ ಇಟ್ಕೊಂಡು ಈಗಲೂ ಅಷ್ಟೇ. ಇದು ಬರ್ತಾರೆ, ಅನೇಕ ಜನ ಸ್ಟೂಡೆಂಟ್ಸ್ಗಳು ಬರ್ತಾರೆ, ಎಷ್ಟೋ ವಿಚಾರಗಳು, ಹಳೆ ವಿಚಾರಗಳೆಲ್ಲ, ಘಟನೆಗಳು ಏನೇನಾಗಿತ್ತು ಅದೆಲ್ಲ ಹೇಳ್ತಾ ಇರ್ತೀನಿ ಅವ್ರಿಗೆ. ಮುಂದಕ್ಕೆ ಅವ್ರುಗಳು ಇದೆಲ್ಲ ತಿಳ್ಕೊಳ್ಳಿ, ಯಾವ್ಯಾವ ಥರ ನಾವು ಕಷ್ಟಪಟ್ಟಿದ್ದೀವಿ. ಕಚೇರಿಗೆ ಹೋಗ್ಬಿಟ್ಟು ನಾವು ನೈಟು ಕಾರಲ್ಲಿ ಬರಬೇಕಾದ್ರೆ ಕಾರ್ ಪಂಚರ್ ಆಗ್ಬಿಡೋದು, ಮೃದಂಗನ ಕೈನಲ್ಲಿ ಎತ್ಕೊಂಡು ಮನೆ ತನಕ ನಡ್ಕೊಂಡು ಬಂದಿರೋದು ಉಂಟು. 4 kilometre 5 kilometre mid night 2 ಗಂಟೆಲಿ ನಡ್ಕೊಂಡು ಬಂದಿರೋ ಉಂಟು, ಅದು ಉಂಟು ನಮಗೆ. ಅವೆಲ್ಲ ಕಷ್ಟಗಳು ಇದೆಲ್ಲ ಹೇಳ್ಕೊಂಡ್ರೆ ತುಂಬ ದೊಡ್ಡ ಪುರಾಣ ಆಗ್ಬಿಡುತ್ತೆ. ಆದರೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಲೈಫಲ್ಲಿ ನಾವೊಂದು ದೊಡ್ಡ ಸಂಗೀತದ ಮನೆ ಪರಂಪರೆಯಲ್ಲಿ ಹುಟ್ಟಿದೀವಲ್ಲ, ಅದೇ ಮೊದಲನೇದು ಪ್ಲಸ್ ಪಾಯಿಂಟು ನಮಗೆ. ನಮ್ಮ ತಂದೆಯವರ ಮುಖಾಂತರ, ನಮ್ಮ ದೊಡ್ಡಪ್ಪಂದ್ರ ಮುಖಾಂತರ ಅವರಿಂದ ನಾವು ಎಷ್ಟು ತಗೊಳ್ಳೋಕ್ಕೆ ಸಾಧ್ಯವಾಗಿತ್ತು ಆ ಟೈಮಲ್ಲಿ ಅಷ್ಟನ್ನು ನಾವು ತಗೊಂಡು ಅದನ್ನು ಡೆವಲಪ್ ಮಾಡ್ಕೊಂಡು ಹೋಗ್ತಾ ಇದೀವಲ್ಲ, ಇದು ಎರಡನೇ ಸಂತೋಷ ಅಷ್ಟೇ. ಆ ಸಂತೋಷದಲ್ಲಿ ಈಗ ಸ್ಟೂಡೆಂಟ್ಸ್ಗಳಿಗೆ, ವಿದ್ಯಾರ್ಥಿಗಳಿಗೆ ನಮಗೆ ಗೊತ್ತಿರೋಂಥ ವಿದ್ಯೆನ ನಾವು ದಾನ ಮಾಡ್ತಾ ಹೇಳ್ಕೊಡ್ತಾ ಇದ್ದೀವಲ್ಲ, ವಿದ್ಯಾರ್ಚನೆ ಮಾಡ್ತಾ ಇದ್ದೀವಲ್ಲ, ಅದನ್ನು ಅವ್ರು ಕಲ್ತ್ಕೊಂಡು ಅದೇ ಥರ ಅವರು ಮುಂದಕ್ಕೆ ಒಳ್ಳೆಯ ಹೆಸರು ಮಾಡಿದ್ರೆ ನಮ್ಮ ಪರಂಪರೆ ಹೆಸರು ಬೆಳ್ಕೊಂಡು ಹೋಗುತ್ತೆ, ಹಂಗೇನೆ ಬೆಳ್ಕೊಂಡು ಹೋಗ್ತಾ ಇರುತ್ತೆ ಅಷ್ಟೇ. ಇದು ನನ್ನ ಉದ್ದೇಶ. ನಮಗೆ ಗೊತ್ತಿರೋದನ್ನ ನಾಲ್ಕು ಜನಕ್ಕೆ ಹೇಳ್ಕೊಡ್ಬೇಕು. ಶ್ರದ್ಧಾ ಭಕ್ತಿಯಿಂದ ನಾವು ಹೇಳ್ಕೊಟ್ರೆ ಮಕ್ಕಳು ಅದೇ ಥರ ಕಲ್ತ್ಕೊಳ್ತಾರೆ. ತುಂಬ ಜನ ಸ್ಟೂಡೆಂಟ್ಸು ಆಕಾಶವಾಣಿಲಿದ್ದಾರೆ, ಆಕಾಶವಾಣಿ ಆರ್ಟಿಸ್ಟ್ಗಳಾಗಿದ್ದಾರೆ, ತುಂಬ ಒಳ್ಳೆ ಸ್ಟೇಜ್ ಪರ್ಫಾರ್ಮೆನ್ಸು ಕೊಡೋಂಥ ಆರ್ಟಿಸ್ಟ್ಗಳಿದ್ದಾರೆ. ನನ್ನ ಸ್ಟೂಡೆಂಟ್ಸ್ಗಳು ಎಲ್ಲ ಕಡೆ ಅನೇಕ ಕಡೆ ಕೊಡ್ತಾ ಇದ್ದಾರೆ ಕಾರ್ಯಕ್ರಮಗಳನ್ನು. ಅದು ನೋಡಿ ನಮ್ಗೊಂಥರ ಸಂತೋಷ ಅಷ್ಟೇ.
ಸರ್, ನಿಮ್ಮ ಕುಟುಂಬದ ಕುರಿತು ಹೇಳ್ತೀರಾ?
ಅದೇ ನಮ್ಮ ಬೆಳಕವಾಡಿ ಸಂಗೀತ ಪರಂಪರೆ ಅಂತ ಬಂದರೆ, ನಮ್ಮ ತಾತವರು ಬೆಳಕವಾಡಿ ಶ್ರೀನಿವಾಸ ಅಯ್ಯಂಗಾರ್ ಅಂತ ಅವರ ಮುಖಾಂತರ ನಮ್ಮ ಸಂಗೀತದ ಪರಂಪರೆ ಪ್ರಾರಂಭ ಆಗಿರೋದು. ನಮ್ಮ ತಾತ ಅವ್ರ ಜೊತೆಗೆ ಕೂಡ ಹುಟ್ಟಿದವರು 5 ಜನ. ಹುಟ್ಟಿದ ತಕ್ಷಣ ಮಕ್ಕಳುಗಳು ತೀರ್ಕೊಂಡ್ಬಿಡ್ತಾ ಇತ್ತಂತೆ. ಇದು 6ನೇ ಮಗನಾಗಿ ಇವ್ರು ಹುಟ್ಟಿದ್ದಾರೆ ಹೇಳ್ತಾ ಇದ್ದೆ. ಆವಾಗ ನಮ್ಮ ತಾತನ ಕರ್ಕೊಂಬಂದು ವೀಣೆ ಸುಬ್ಬಣ್ಣ ಅವ್ರ ಹತ್ರ ಆ ಹುಡುಗನ ಬಗ್ಗೆ ಪರಿಚಯ ಮಾಡಿಸಿ, ತುಂಬ ಚೆನ್ನಾಗಿ ಆಡ್ತಾನೆ, ತುಂಬ ಒಳ್ಳೆ ವಾಯ್ಸ್ ಇದೆ, ನೀವು ದಯವಿಟ್ಟು ವಿದ್ಯಾದಾನ ಮಾಡಬೇಕು ಅಂತ ಹೇಳಿದ್ರಂತೆ. ಅವಾಗ ಒಂದು 2 ಹಾಡು ಹೇಳ್ಸಿದ್ದಾರೆ ಅವ್ರಿಗೆ. ಅವ್ರಿಗೆ ತುಂಬ ಇಷ್ಟ ಆಗ್ಬಿಟ್ಟು ಒಂದು 8-10 ವರ್ಷಗಳ ಕಾಲ ಅವ್ರ ಹತ್ರ ಅವರು ಸಂಗೀತ ಕಲ್ತ್ಕೊಂಡ್ರು.
ಕಲ್ತ್ಕೊಂಡು ಅನೇಕ ದೇಶಗಳಲ್ಲಿ ಎಲ್ಲ ಕಡೆ ಹೆಸರು ಮಾಡಿ ತುಂಬ ಪ್ರಖ್ಯಾತವಾಗ್ಬಿಟ್ರು. ಅವ್ರಿಗೆ ಸುಮಾರು ಇನ್ಸ್ಟ್ರೂಮೆಂಟ್ಸು ಬರುತ್ತೆ ನುಡ್ಸೋದಕ್ಕೆ. ವಯಲಿನ್ ನುಡ್ಸೋರು, ಮೃದಂಗ ನುಡ್ಸೋರು, ತಬಲಾ ನುಡ್ಸೋರು, ಹಾರ್ಮೋನಿಯಮ್ಮು, ಜಲ್ತರಂಗು, ಗೋಟ್ವಾದ್ಯ ಎಕ್ಸ್ಪರ್ಟ್ ಅವರು. ಗೋಟ್ವಾದ್ಯ ನಾರಾಯಣಂಗರ್ ಅಂತ ಅವರು ತಮಿಳ್ನಾಡಿಂದ ಬಂದು ಟೌನಲ್ಲಿ ನುಡ್ಸಿ, ಈ ವಾದ್ಯನ ನೀವು ಯಾರೂ ನೋಡೇ ಇಲ್ಲ, ಇದು ನಿಮ್ಮ ಮೈಸೂರು ಆಸ್ಥಾನ ವಿದ್ವಾಂಸರು ಸುಮಾರು ಜನ ಇದ್ದೀರಾ, ಯಾರಾದರೆ ಇದನ್ನು ನುಡ್ಸೋಕ್ಕಾಗತ್ತಾ ಅಂತ ಕೇಳಿದಾಗ ಶೇಷಣ್ಣ ಅವರಲ್ಲೇ ಇದ್ರಂತೆ. 6 ತಿಂಗಳು ಟೈಮ್ ಕೊಡಿ, ನನ್ನ ಶಿಷ್ಯ ನುಡಿಸ್ತಾನೆ ಅಂತ ಹೇಳ್ಬಿಟ್ಟು, ಶ್ರೀನಿವಾಸ ಬಾಯ್ಲಿ ಅದು ನೋಡ್ಕೊಂಡಿದೆಯಲ್ಲ ನೀನು, 6 ತಿಂಗಳಲ್ಲಿ ಅಭ್ಯಾಸ ಮಾಡಿ ಒಂದು ಕಾನ್ಸರ್ಟ್ ಕೊಡಬೇಕು ನೀನು ಅಂತ ಅವರು ಅಪ್ಪಣೆ ಮಾಡಿಬಿಟ್ಟಿದ್ದಾರೆ. ಗುರು ಚಿತ್ತ ಇದ್ದರೆ ಆಗಲಿ ಅಂತ ಅವರು ತಮ್ಮ ಮನೇಲಿ ಇದ್ದಿದ್ದು ವೀಣೆನೆಲ್ಲ ತೆಗೆದು, ಮೆಟ್ಲುಗಳನ್ನೆಲ್ಲ ತೆಗೆದು ಪ್ಲೈನಾಗಿ ಮಾಡಿ ಅದಕ್ಕೆ ಒಂದು ಗೂಟ ಥರ ಇರುತ್ತೆ ಸರ್ ನೈಸಾಗಿ, ಅದರಲ್ಲಿ ನುಡಿಸ್ಬೇಕು ಗೋಟ್ ವಾದ್ಯನ. ಒಂದು ದಿನಕ್ಕೆ 12 ಗಂಟೆ 13 ಗಂಟೆ ಕಾಲ ಪ್ರಾಕ್ಟೀಸು ಮಾಡಿ ಅಷ್ಟು ಅದ್ಭುತವಾಗಿ ನುಡಿಸೋದು ಅಂತೆ ಟೌನಲ್ಲಿ. ಈ ಥರ ಅನೇಕ ಕಥೆಗಳಿದೆ ನಮ್ಮ ತಾತರ ಬಗ್ಗೆ ಹೇಳ್ಬೇಕಾದ್ರೆ. 72 ಮೇಳಕರ್ತ ರಾಗದಲ್ಲಿ ಯಾರು ರಚನೆ ಮಾಡ್ತಾರೆ ಅವ್ರಿಗೆ ಒಂದು ಬಹುಮಾನ ಅಂತ ಮಹಾರಾಜರು ಆಗಿನ ಕಾಲದಲ್ಲಿ ಹೇಳಿದ್ರಂತೆ. ಎಲ್ಲ ಬಿಡಾರಂ ಕೃಷ್ಣಪ್ಪನವರು, ಚಿಕ್ಕರಾಮರಾಜ ಆದಿಯಾಗಿ ಎಲ್ಲರೂ 15, 20, 30 ಹಿಂಗೆ ಮಾಡೋದ್ರೊಳಗೆ ಅವ್ರಿಗೆ ಆಗಲಿಲ್ಲ ಮಾಡೋಕ್ಕೆ. My grandfather was the first man to complete kritis in all 72 melakarta ragas ಮಾಡಿ ಮಹಾರಾಜರ ಎದುರುಗಡೆ ನುಡಿಸಿ ಅವ್ರ ಹತ್ರ ಬಹುಮಾನ ತಗೊಂಡ್ರು. ಬಟ್ ಇವರು ಕೊಡುವಾಗ ಏನು ಮಾಡಿದ್ರು, ಒಂದು ಪ್ರತಿ ಇಟ್ಕೊಳ್ಳಿಲ್ಲ, ಹಂಗೆ ಕೊಟ್ಬಿಟ್ರಂತೆ. ಅದು ನಮಗೆ ಲಭ್ಯ ಆಗಲಿಲ್ಲ. ಎಲ್ಲ ಒಂದು ಕೆಲವು ಕೃತಿಗಳು ನಮ್ಮ ಹತ್ರ ಲಭ್ಯ ಇದೆ ನಮ್ಮ ತಾತವ್ರು ಮಾಡಿರೋದು ಬಿಟ್ಟರೆ ಬಾಕಿ ಎಲ್ಲ ನೆನಪಲ್ಲಿ ಇಲ್ಲ. ಅದು ಎಲ್ಲೂ ಇಲ್ಲ. ನಾವು ಲೈಬ್ರರಿ ಗಿಬ್ರರಿ ಎಲ್ಲ ಕಡೆ ಹೋಗಿ ಮೈಸೂರಲ್ಲಿ ಹುಡುಕ್ದೇ ಇರೋ ಜಾಗ ಇಲ್ಲ, ಎಲ್ಲ ಕಡೆ ಜಾಲಾಡ್ಬಿಟ್ವಿ, ಸಿಕ್ಕಲಿಲ್ಲ ನಮಗೆ. ಹಿಂಗಾಗೋಯ್ತು. ಆಮೇಲೆ ಅವ್ರ ಮಕ್ಕಳು ಶಾಮಣ್ಣ ಅಂತ ನಮ್ಮ ದೊಡ್ಡ ದೊಡ್ಡ ದೊಡ್ಡಪ್ಪನ ಹೆಸರು. ಅವರಿಗೆ ಅವರು ಅಫಿಷಿಯಲ್ ನೇಮು ತನ್ನ ತಂದೆ ಹೆಸರೇ ಇಟ್ಕೊಂಡ್ರು, ಶ್ರೀನಿವಾಸ ಅಯ್ಯಂಗಾರ್ ಅಂತಲೇ ಇಟ್ಕೊಂಡ್ರು. ಎರಡನೇವರು ವರದರಾಜ ಅಯ್ಯಂಗಾರ್, ಮೂರನೇವರು ನಮ್ಮ ತಂದೆ ಬೆಳಕವಾಡಿ ರಂಗಸ್ವಾಮಿ ಅಯ್ಯಂಗಾರ್. ಎಲ್ಲ ಪ್ಯಾಲೇಸ್ ಆಸ್ಥಾನ ವಿದ್ವಾಂಸರೇ ಅವರೆಲ್ಲ, ಆ ಪರಂಪರೆಯಲ್ಲೇ ಇದ್ದವರು. ಹಂಗೆ ಬೆಳ್ಕೊಂಬಂದ್ರು ಸರ್. ಅದು ಫಸ್ಟ್ ಜನ್ರೇಷನ್ ನಮ್ಮ ತಾತಂದು, ಎರಡನೇ ಜನ್ರೇಷನ್ನು ನಮ್ಮ ದೊಡ್ಡಪ್ಪಂದ್ರು ನಮ್ಮ ತಂದೆ, ಈಗ ಮೂರನೇ ಜನ್ರೇಷನ್ ನಾವು ಕಾಲಿಟ್ಟಿದ್ದೀವಿ. ಈಗ ನಾಲ್ಕನೇ ಜನ್ರೇಷನ್ ನಮ್ಮ ವಿದ್ಯಾರ್ಥಿಗಳಿಂದ ಕಂಟಿನ್ಯೂ ಆಗ್ತಾ ಇದೆ. ಒಂದು 60 ವರ್ಷ ಈ ಫೀಲ್ಡಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಈಗ.
ಹಾಗಾದ್ರೆ ಸರ್, ಹೀಗೆಯೇ ನಿರಂತರವಾಗಿ ಹರಿತಾ ಇರಲಿ ಸಂಗೀತದ ರಸಗಂಗೆ.
ಎಲ್ಲಿ thank you sir, thank you, thank you very much sir.
Sir, ಮಿಂಚು ಚಾನೆಲ್ ಜೊತೆಗೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.
ಇನ್ನೇನು? Thank you sir, thank you very much.
ಪ್ರಿಯ ವೀಕ್ಷಕರೇ, ಮತ್ತೊಂದು ಹೊಸ ಕಾರ್ಯಕ್ರಮದೊಂದಿಗೆ ಶೀಘ್ರದಲ್ಲಿ ಮತ್ತೆ ಭೇಟಿಯಾಗೋಣ. ನೀವಿನ್ನೂ ನಮ್ಮ ಮಿಂಚು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.